ಅಡಕೆ ಜೊತೆ ಮಹಾಗನಿ ಹಾಕ್ಕೊಂಡಿದ್ದೀರಾ, ಹೆಂಗೆ ಬರ್ತಾ ಇದೆ?
ಇದು ನಾವು ಬಾರ್ಡ್ರ್ನಲ್ಲಿ ಪ್ಲಾಂಟೇಶನ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಒಳಗಡೆ ಎಲ್ಲ ಏನು ಪ್ಲಾಂಟೇಶನ್ ಮಾಡಿಲ್ಲ.
ಹ್ಞೂ
ಒಂದು ವೇಳೆ ಇಲ್ಲಿ ಹಾಕ್ಕೊಂಡಿರೋ ಉದ್ದೇಶ ಏನು ಅಂತಂದರೆ, ಈ ಅಡಿಕೆ ಅಕಸ್ಮಾತ್ ಏನಾದರೂ ರೇಟ್ ಏನಾದರೂ ಮುಂದೆ ಏರುಪೇರು ಏನಾದರೂ ಆದಾಗ ಕೊನೆ ಪಕ್ಷ ಈ ಮಹಾಗನಿ ಗಿಡದಲ್ಲಾದ್ರೂ ಏನನ್ನು ಸ್ವಲ್ಪ ಪಿಕಪ್ ಆಗ್ಬೋದೇನೋ ಅಂತ ಉದ್ದೇಶದಿಂದ ಹಾಕ್ಕೊಂಡಿದ್ವಿ.
ಹ್ಞೂ ಮಹಾಗನಿ.
ಬರ್ತಕ್ಕಂಥ ಗಂಜಲ, ಸಗಣಿ ಎಲ್ಲ ಪ್ರತಿಯೊಂದನ್ನು ನಾವು ಸ್ಟಾಕ್ ಮಾಡ್ಕೊತೀವಿ. ಅಲ್ಲಿ ಸ್ಟಾಕ್ ಮಾಡಿಕೊಂಡು ಈ ದಿನ್ನೆ ಜಮೀನು ಬೆಳೆಗಳು ಅಂದರೆ ಭತ್ತ, ರಾಗಿ, ಆಮೇಲೆ ಮುಸ್ಕಿನ ಜೋಳ ಅಂಥದ್ದೆಲ್ಲ ಹಾಕ್ಬೇಕಾದ್ರೆ ಘನಜೀವಾಮೃತ ಅಂತೇಳಿ ಮಾಡ್ಕೊತೀವಿ.
ಹ್ಞೂ
ಈ ತೋಟಗಾರಿಕೆ ಬೆಳೆಗಳಿಗೆಲ್ಲನೂ ದ್ರವ ಜೀವಾಮೃತ ಅಂತೇಳಿ ಮಾಡ್ತೀವಿ. ಆದ್ರೂ ನಾವು ಹಿಂದೆ ಮಾಡಿರೋ ಸಾಲ ಸೋಲ ಅಂಥವು ಇಂಥವೆಲ್ಲ ಏನಿರ್ತದೆ ಅದನ್ನೆಲ್ಲ ಸುರಿದೋಗಿಸ್ಕೊಂಡು ಈಗ ಒಂದು ಲೆವೆಲಲ್ಲಿ ನಾವು ಜೀವನ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ವರ್ಷ ಏನಿಲ್ಲ ಅಂದರೂ ಒಂದು 8-10 ಲಕ್ಷ ರೂಪಾಯಿ ನಾವು ಇವಾಗ ಉಳಿಸ್ಬೋದು ಅನ್ನತಕ್ಕಂಥ ಒಂದು ಅಂದಾಜಿದೆ, ಲಾಭದಲ್ಲಿ ಇರ್ತೀವಿ.
8-10 ಲಕ್ಷ ಲಾಭ. ಹ್ಞೂ. ಈ ಮಧ್ಯ ನೀವು ತೇಗದ ಮರಗಳಿಗೂ ಸಹ ಕಟಾವು ಮಾಡಿದ್ರಲ್ಲ, ಸೊ ಅದರಿಂದ ಬಂದದ್ದು ನಿಮಗೆ ಸ್ವಲ್ಪ ಸಹಾಯ ಆಗಿರ್ಬೋದು.
ಅಂತೆ ಅದರಿಂದ ಬಂದಿದ್ದು ಲಾಭನೇ. ಆದ್ರೂ ಈ ಮಕ್ಕಳೆಲ್ಲನೂ ಒಬ್ಬನಿಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸ್ಬೇಕು ಅಂದರೆ 10 ಲಕ್ಷ ರೂಪಾಯಿ ಡೊನೇಷನ್ ಬೇಕಾಯಿತು.
ಹ್ಞೂ
ಆ ಬಂದಿದ್ದ ದುಡ್ಡೆಲ್ಲ ಡೊನೇಷನ್. ಮಳೆಗಾಲದಲ್ಲಿ ಹಿಂಗ್ಕೊಳ್ಳುತ್ತೆ, ಬೇಸಿಗೆನಲ್ಲಿ ಎಲ್ಲೆಲ್ಲಿ ಹೋಗಿ ನೀರು ಹಿಂಗ್ಕೊಂಡಿರುತ್ತೋ ಅದೆಲ್ಲ ನಮಗೆ ಬರುತ್ತೆ. 1.5 ಇಂಚು ನೀರು ಬರ್ತಾ ಇದ್ದಿದ್ದು 3.5-4 ಇಂಚು ನೀರು ಇವಾಗ ಅಟ್ ಪ್ರೆಸೆಂಟ್ ಬರ್ತಾ ಇದೆ ಆ ಬೋರ್ವೆಲ್ಲಲ್ಲಿ.
ಹ್ಞೂ ಹ್ಞೂ. ಸೊ ಇವಾಗ ಈ ಒಂದು ಏನು ನೀರು ಇಂಗ್ಸೋದಕ್ಕೆ, ಬೋರ್ವೆಲ್ ರೀಚಾರ್ಜ್ ಮಾಡೋದಕ್ಕೆ ನೀವು ಇಲ್ಲಿ ಒಂದು ತೊಟ್ಟಿ ಮಾಡಿದ್ದೀರಾ ಮತ್ತು ಒಂದು ಸಿಸ್ಟಮ್ ಮಾಡ್ಕೊಂಡಿದ್ದೀರಾ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ ಏನಂತ?
ಹೌದು. ನಾವು ಈ ತೊಟ್ಟಿ ಮಾಡಿಸಿ ಸುಮಾರು ಒಂದು 8-10 ವರ್ಷ ಆಯಿತು ಸರ್.
ಹ್ಞೂ
8-10 ವರ್ಷದ ಹಿಂದೆ ನಾವು ಒಂದು ಬೋರ್ವೆಲ್ ಕೊಡಿಸಿದ್ವಿ ಅಲ್ಲಿ. ಆ ಬೋರ್ವೆಲ್ಲು ಸುಮಾರು 800-850 ಅಡಿ ಬೋರ್ವೆಲ್ ಇದೆ.
ಹ್ಞೂ
ಅದರಲ್ಲಿ 1 ಇಂಚು 1.5 ಇಂಚು ನೀರು ಬರ್ತಾಯಿತ್ತು. ಆ ನೀರು ನಮ್ಮ ತೋಟಕ್ಕೆ ಸಾಕಾಗ್ತಾ ಇರಲಿಲ್ಲ. ಆಗ ನಾವು ಏನು ಮಾಡಿದ್ವಿ ಅಂದರೆ, ನಮ್ಮ GKVKದಲ್ಲಿ ಫಂಕ್ಷನ್ ಮಾಡ್ತಾರಲ್ವ, ಕೃಷಿ ಮೇಳ, ಕೃಷಿ ಮೇಳಕ್ಕೆ ಹೋಗಿದ್ದಾಗ ನಮಗಲ್ಲಿ ಅಯ್ಯಪ್ಪ ಮಸ್ಗಿ ಅವ್ರದ್ದು ಒಂದು ಪುಸ್ತಕ ಸಿಕ್ತು.
ಹ್ಞೂ ಹ್ಮ್.
ಅದರಲ್ಲಿ ಅವ್ರದ್ದು ರೀಚಾರ್ಜ್ ಅಂದರೆ ನೀರನ್ನು ಭೂಮಿಗೆ ಇಂಗಿಸೋದಲ್ಲಿ ಅವ್ರು ಪರಿಣತರು ಅನ್ನತಕ್ಕಂಥ ಒಂದು ಇದು ಇತ್ತು ಆ ಬುಕ್ಕಲ್ಲಿ.
ಹ್ಮ್. ಹ್ಮ್.
ನಾವು ಅವಾಗ ಅವ್ರ ಬುಕ್ಕಲ್ಲಿ ಇರ್ತಕ್ಕಂಥ ಒಂದು ಫೋನ್ ನಂಬರನ್ನು ತಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಇಲ್ಲೇ ಹತ್ತಿರದಲ್ಲಿ ಒಂದು 5-6 ಕಿಲೋಮೀಟ್ರ್ ಒಣನಹಳ್ಳಿ ಅಂತೇಳಿ ಅವರೊಂದು ಪ್ಲಾಟ್ ಮಾಡಿದ್ದಾರೆ. ಅಲ್ಲಿ ಅವರೆಲ್ಲನೂ ಈ ಥರ ಎಲ್ಲ ಮಾಡಿದ್ದಾರೆ. ಅವರು ನಮ್ಮನ್ನು ಅಲ್ಲಿಗೆ ಇನ್ವೈಟ್ ಮಾಡಿದ್ರು. ನಾನು ನನ್ನ ತಮ್ಮ ಇಬ್ಬರು ಹೋದ್ವಿ. ನೀವು ಬನ್ನಿ ನಮ್ಮ ಜಮೀನಿಗೆ ಒಂದು ಸರಿ, ನಾವು ಮಾಡಿದ್ದೀವಿ, ಅಲ್ಲಿ ನೋಡಿದ್ದಾದ್ಮೇಲಿಂದ ನಿಮಗೆ ಏನು ಬೇಕೋ ಅದನ್ನು ನಾನು ಹೇಳ್ತೀನಿ ಅಂದರು. ನಿಮಗೆ ಇಂಥದ್ದೊಂದು 100 ಅಡಿ ಅಗಲ, 100 ಅಡಿ ಉದ್ದ, 20 ಅಡಿ ಆಳದ್ದು ಒಂದು ಹೊಂಡ ತೆಗೆಸ್ರಿ.
ಹ್ಮ್. ಹ್ಮ್.
ಹೊಂಡ ತೆಗೆಸಿದ್ದಾದ್ಮೇಲಿಂದ ನಾನು ಬಂದು ನಿಮಗೆ ಅದನ್ನು ಐಡಿಯಾ ಕೊಡ್ತೀನಿ ಅಂತೇಳಿ ಹೇಳಿದರು.
ಹ್ಮ್.
ಇಷ್ಟು ಕೆಲಸ ನಾವು ಮಾಡಿದ್ವಿ. ಇಷ್ಟು ಕೆಲಸ ಮಾಡೋಕ್ಕೆ ಸುಮಾರು ಒಂದು 15-20 ದಿವಸ ತೊಗೊಂಡು.
ಹ್ಮ್. ಹ್ಮ್.
ಇದು ಮಾಡಿದ್ದಾದಮೇಲೆ ಅವರು ಮತ್ತೆ ಬಂದರು. ಬಂದಾಗ ಅದನ್ನು ಒಂದು ಈ ಕಟ್ಟಡ ಕಟ್ಟಬೇಕು, ಆ ಕಡೆ ಈ ಕಡೆ ಇದನ್ನು ತೆಗೀರಿ ಹಿಂಗೆ ಅಂತೇಳಿ ನಮ್ಗೆ ಹೇಳೋರು.
ಹ್ಮ್. ಹ್ಮ್.
ಅವ್ರು ಹೇಳಿದ್ದಾದ್ಮೇಲೆ ನಾವು ಆ ರೀತಿ ಮಾಡಿದ್ವಿ. ಅದಕ್ಕೆಲ್ಲನೂ ಜಲ್ಲಿಗಳು 40 mm ಜಲ್ಲಿ, 20 mm ಜಲ್ಲಿ, ಆಮೇಲಿಂದ ಈ ಬಟಾಣಿ ಜಲ್ಲಿ ಎಲ್ಲನೂ 3 ಥರ ಲೇಯರ್ ಹಾಕ್ಬಿಟ್ಟು ನೀರು ಸೋಸ್ಕೊಂಡು ಸೋಸ್ಕೊಂಡು ಒಳಕ್ಕೆ ಹೋಗೋಂಗೆ ಆ ಥರ ಮಾಡಿದ್ದೀವಿ.
ಹ್ಮ್. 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 ಹ್ಮ್.
ಆ ಒಳಗಡೆ ಕೇಸಿಂಗ್ ಪೈಪ್ ಕೂಡ ಒಂದೊಂದು ಇಷ್ಟಿಷ್ಟು ದಪ್ಪ ಹೋಲ್ಸ್ ಮಾಡಿ ಅದಕ್ಕೆ ಸೊಳ್ಳೆ ಪರದೆ ಸುತ್ತಿ ಅದರ ಸುತ್ತನೂ ಎಲ್ಲ ಜಲ್ಲಿಗಳು ಹಾಕಿ ಎಲ್ಲನೂ ಪ್ಯಾಕ್ ಮಾಡಿದ್ದೀವಿ. ಇಲ್ಲಿ ತುಂಬ್ಕೊಂಡಿದ್ದ ನೀರು ಆ ಕಡೆ ನನ್ನ ಫಿಲ್ಟ್ರಾಗಿ ಅದರೊಳಕ್ಕೆ ಹೋಗಿ ಭೂಮಿಗೆ ಹಿಂಗ್ಕೊಳ್ಳುತ್ತೆ.
ಹಿಂಗ್ತಾ ಇದೆ. ಹ್ಮ್.
ಭೂಮಿಗೆ ಹಿಂಗ್ಕೊಳ್ಳುತ್ತೆ. ಭೂಮಿಗೆ ಹಿಂಗ್ಕೊಂಡಾಗ ಅದು ಮಳೆಗಾಲದಲ್ಲಿ ಹಿಂಗ್ಕೊಳ್ಳುತ್ತೆ. ಬೇಸಿಗೆನಲ್ಲಿ ಎಲ್ಲೆಲ್ಲಿ ಹೋಗಿ ನೀರು ಹಿಂಗ್ಕೊಂಡಿರುತ್ತೋ ಅದೆಲ್ಲ ನಮಗೆ ಬರುತ್ತೆ. 1.5 ಇಂಚು ನೀರು ಬರ್ತಾ ಇದ್ದಿದ್ದು 3.5-4 ಇಂಚು ನೀರು ಇವಾಗ ಅಟ್ ಪ್ರೆಸೆಂಟ್ ಬರ್ತಾ ಇದೆ ಆ ಬೋರ್ವೆಲ್ಲಲ್ಲಿ.
ಹ್ಮ್. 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 ಸೊ ಇವಾಗ ಮಳೆ ಬರೋದಕ್ಕೋಸ್ಕರ ಮರಗಳು ಹಾಕೊಂಡಿದ್ದೀರಾ.
ಹಾಂ,
ಮರಗಳು ಮಳೆ ಬಂದಂಥ ಮಳೆ ಹಿಂಗಕ್ಕೋಸ್ಕರ ಇಂಗು ಗುಂಡಿ ಮಾಡ್ಕೊಂಡಿದ್ದೀರಾ.
ಹಿಂಗು ಗುಂಡಿ ಮಾಡ್ಕೊಂಡಿದ್ದೀವಿ.
ಸೊ ಹಾಗಾಗಿ ಎರಡೂ ನೀವು ಕವರ್ ಮಾಡ್ಕೊಂಡಿದ್ದೀರಾ.
ಎರಡೂ ಆಲ್ಮೋಸ್ಟು ಆದಷ್ಟು ಪ್ರಯತ್ನ ಮಾಡಿ ಮಾಡಿಕೊಂಡಿದ್ದೀವಿ.
ಮತ್ತು ನೈಸರ್ಗಿಕ ಕೃಷಿನಲ್ಲಿ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇಳುವರಿ ಹೆಚ್ಚೋದಕ್ಕೆ
ಹ್ಞೂ,
ಜೇನು ಕೃಷಿಯನ್ನು ಸಹ ಅಳವಡಿಸ್ಕೊಳ್ತಾರೆ. ಸೊ ಅದನ್ನು ನೀವು ಮಾಡಿದ್ದೀರಾ, ಹೇಗೆ ಮಾಡಿದ್ದೀರಾ?
ಹೌದು ಹೌದು. ಇಳುವರಿ ನಾವು ಈಗ ಒಂದು 4-5 ತಿಂಗಳ ಇಂಚೆಯಿಂದನೂ ನಾವು ಒಂದು ಜೇನು ಕೃಷಿ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್. ಹ್ಮ್.
ಅದು ಈ ಮುಂಚೆ ನಮಗೆ ಅದು ಒಂದು ಐಡಿಯಾ ಬಂದಿರಲಿಲ್ಲ.
ಹ್ಮ್.
ಮೊನ್ನೆ ಜೇನು ಕೃಷಿದೊಂದು ಸಮ್ಮೇಳನಕ್ಕೆ ಹೋಗಿದ್ವಿ.
ಹ್ಮ್.
ಅವರು ನಮ್ಮಲ್ಲಿ ಇರ್ತಕ್ಕಂಥ ಗಿಡಗಳಲ್ಲೇ ಗಿಡ ಮರಗಳು, ಹಣ್ಣು ಕಾಯಿ ಬಿಡೋದು ಏನು ಮರಗಳಿದಾವೋ ಅದರಲ್ಲೇ 15 to 20% ನಾವು ಇಂಪ್ರೂವ್ ಮಾಡ್ಕೋಬೋದು.
ಹ್ಮ್. ಹ್ಮ್. ಹ್ಮ್.
ಜೇನು ಕೃಷಿಯನ್ನು ನಾವು ಮಾಡ್ತಾ ಹೋದರೆ ಪಾಲಿನೇಷನ್ ಚೆನ್ನಾಗಾಗುತ್ತೆ. ಯಾವಾಗ ನಮಗೆ ಪಾಲಿನೇಷನ್ ಆಗುತ್ತೋ ಆವಾಗ ಇಳುವರಿನಲ್ಲಿ ಜಾಸ್ತಿ ಬರುತ್ತೆ.
ಹೆಚ್ಚಳ ಆಗುತ್ತೆ.
ಇವಾಗ 1,000 ಕಾಯಿ ಬೀಳ್ತೈತಿ ಅಂತಂದರೆ ಏನು ಇಲ್ಲದೇ ಬರೀ ಜೇನು ಕೃಷಿ ನಾವು ಮಾಡಿದ್ರೆ 1200 1150 ಕಾಯಿ ಬೀಳುವಾಗ ನಾವು ಯಾಕೆ ಮಾಡಬಾರ್ದು ಅಂತೇಳಿ ಅದನ್ನು ಶುರು ಮಾಡಿದ್ದೀವಿ. ಈಗ ಒಂದು 3-4 ತಿಂಗಳಿಂದ ಈಚೆಗೆ 10 ಪೆಟ್ಟಿಗೆ ಇಟ್ಕೊಂಡಿದ್ದೀವಿ.
ಹ್ಮ್
10ರಲ್ಲೂ ಇವಾಗ ಅಟ್ ಪ್ರೆಸೆಂಟು ಎಲ್ಲನೂ ಫ್ಯಾಮಿಲಿಗಳು ಫಿಕ್ಸ್ ಆಗಿದ್ದಾವೆ.
ಹ್ಮ್
ನಾವು ಇವಾಗ ಒಂದು ಪೆಟ್ಟಿಗೆನಲ್ಲಿ ಈಗ ಒಂದು ವಾರದ ಮುಂಚೆ ಜೇನು ಕಿತ್ಕೊಂಡು ನಾವು ಅದನ್ನು ಉಪಯೋಗಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇನ್ನು ಮಿಕ್ಕ ನಾವು ಈ ವಾರದಲ್ಲಿ ಸ್ವಲ್ಪ ತೆಗಿಬೇಕು.
ಹ್ಮ್
ಈ ಮಳೆಗಾಲ ಚೆನ್ನಾಗಾಯಿತು ಅಂತಂದರೆ ಹೂವು ಚೆನ್ನಾಗಿ ಬಂದ್ಬಿಡುತ್ತಲ್ವ, ಅವಾಗ ಒಳ್ಳೆ ಚೆನ್ನಾಗಿ ಜೇನು ನಮಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಮುಂಚೆ ಬೇಸಿಗೆನಲ್ಲಿ ನಾವೆಲ್ಲನೂ ಸಕ್ಕರೆ ಪಾಕ ಅದನ್ನೆಲ್ಲ ಹಾಕ್ಕೊಂಡು ಸಾಕೊಂಡಿದ್ವಿ.
ಹ್ಮ್ ಅವಶ್ಯಕತೆ ಇಲ್ಲ.
ಇವಾಗೇನು ಸಕ್ಕರೆ ಪಾಕ ಅದೆಲ್ಲ ಏನು ಕೊಡೋಂಗಿಲ್ಲ, ಅವಶ್ಯಕತೆ ಏನಿಲ್ಲ. ಗಿಡಗಳಲ್ಲೇ ಹೋಗಿ ಅದರಲ್ಲಿ ಇರ್ತಕ್ಕಂಥ ಮಕರಂದನ್ನೇ ತಿನ್ಕೊತವೆ.
ಹ್ಮ್. ಸೊ ಈ ಪೆಟ್ಟಿಗೆಲ್ಲ ಹೇಗೆ ಇಟ್ಟಿದ್ದೀರಾ? ಲೈಕ್ ಎಲ್ಲ ಬೇರೆ ಬೇರೆ ಜಾಗಗಳಲ್ಲಿ ಇಟ್ಟಿದ್ದೀರಾ ಇಲ್ಲ ಏನಾದ್ರು?
ಎಲ್ಲ ಇಲ್ಲ ಎಲ್ಲ ಒಂದೇ ಕಡೆ ಇಟ್ಟಿದ್ದೀವಿ.
ಹ್ಮ್
ಉದ್ದೇಶ ನಮ್ಮಲ್ಲಿ ಕೆಲವು ಈ ಕರಡಿಗಳ ಕಾಟ ಇದೆ, ಅಂದರೆ ಅಂಥ ಮೇಜರ್ ತೊಂದರೆ ಏನಿಲ್ಲ.
ಹ್ಮ್ ಹ್ಮ್
ಈ ಹುತ್ತುಗಳಿಗೆ ಅಲ್ಲಿ ಇಲ್ಲಿ ಬಂದು ಸಂಜೆ ಹೊತ್ತಿನಾಗ ಅಲ್ಲಿ ಕೆರಿತವೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಬೈಕ್ಗೋಸ್ಕರ ನಾವೊಂದು ಕೇಜ್ ಮಾಡಿದ್ದೀವಿ, ಒಂದು ದೊಡ್ಡದೊಂದು ಶೆಡ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಆ ಶೆಡ್ನಲ್ಲಿ 5 ಅಡಿ ಡಿಸ್ಟೆನ್ಸ್ ಇರಬೇಕಂತೆ.
ಹ್ಮ್
ಅವರು ನಮ್ಗೆ ಹೇಳ್ತಾರೆ, ಒಂದು ಪೆಟ್ಟಿಗೆಗೂ ಒಂದು ಪೆಟ್ಟಿಗೆಗೂ 5 ರಿಂದ 6 ಅಡಿ ವ್ಯತ್ಯಾಸ ಇದ್ದರೆ ಆ ಹುಳ ಇದಕ್ಕೆ ಬರಲ್ಲ, ಇದ್ರ ಹುಳ ಅದಕ್ಕೆ ಹೋಗಲ್ಲ.
ಹ್ಮ್
ಅವು ರಾಣಿ ಹುಳದ ವಾಸನೆ ನೋಡಿಕೊಂಡು ಅವೇ ಆಯಾ ಪೆಟ್ಟಿಗೆಗೆ ಹೋಗ್ತವೆ ಅಂತೇಳಿ ಹೇಳಿದ್ದಾರೆ.
ಹ್ಮ್.
ಆ ಥರನೇ ನಾವು ಮಾಡಿಬಿಟ್ಟು ನಾವು ಆ ಶೆಡ್ನಲ್ಲಿ ಇಟ್ಕೊಂಡಿದ್ದೀವಿ.
ಸೊ ಇವಾಗ ನೀವು ಈ 30 ಎಕರೆ ಜಾಗದಲ್ಲಿ ವರ್ಷಕ್ಕೆ ಎಷ್ಟು ಖರ್ಚನ್ನ ಮಾಡ್ತಾ ಇದ್ದೀರಾ ಮತ್ತೆ ಎಷ್ಟು ಲಾಭನ ಗಳಿಸ್ತಾ ಇದ್ದೀರಾ?
ಮೊದಲು ನಾವೆಲ್ಲ ತುಂಬ ತುಂಬ ಖರ್ಚು ಮಾಡ್ತಾಯಿದ್ವಿ, ಲಾಭ ಅನ್ನತಕ್ಕಂಥದ್ದು ಝೀರೋ.
ಹ್ಮ್. 12 ವರ್ಷಕ್ಕೆ ಮುಂಚೆ.
ಈಗೇನಾಗಿದೆ, 12 ವರ್ಷದ ಹಿಂದೆ ಈಗ 12 ವರ್ಷ ಆದಮೇಲೆ ನಾವು ಶುರು ಮಾಡಿದ್ವಲ್ಲ, ಆಗಲೂ ಸ್ವಲ್ಪ ಖರ್ಚು ಒಂದು 5-6 ವರ್ಷ ನಮಗೆ ಸ್ವಲ್ಪ ಇವನ್ನೆಲ್ಲ ಸ್ಟ್ಯಾಂಡಿಂಗ್ ಕ್ರಾಪ್ಸ್ಗೆಲ್ಲನೂ ಮಾಡಬೇಕಲ್ವ, ಜೀವಾಮೃತದ ವ್ಯವಸ್ಥೆ ಎಲ್ಲನ, ಅದಕ್ಕೂ ಸ್ವಲ್ಪ ಖರ್ಚು ಬಂತು.
ಹ್ಮ್ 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 ಹ್ಮ್
ಈಗ ಒಂದು 6-7 ವರ್ಷದಿಂದ ನಮಗೆ ನಿವ್ವಳವಾದ ಲಾಭ ಬರ್ತಾಯಿದೆ. ಆದ್ರೂ ನಾವು ಹಿಂದೆ ಮಾಡಿರೋ ಸಾಲ ಸೋಲ ಅಂಥವು ಇಂಥವೆಲ್ಲ ಏನಿರ್ತದೆ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಈಗ ಒಂದು ಲೆವೆಲಲ್ಲಿ ನಾವು ಜೀವನ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್.
ವರ್ಷ ಏನಿಲ್ಲ ಅಂದರೂ ಒಂದು 8-10 ಲಕ್ಷ ರೂಪಾಯಿ ನಾವು ಇವಾಗ ಉಳಿಸ್ಬೋದು ಅನ್ನತಕ್ಕಂಥ ಒಂದು ಅಂದಾಜಿದೆ, ಲಾಭದಲ್ಲಿ ಇರ್ತೀವಿ.
8-10 ಲಕ್ಷ ಲಾಭ. ಹ್ಮ್ ಹ್ಮ್
ಬಟ್ ಆ ಲಾಭ ಎಲ್ಲ ನಾವು ಕುಡಿಕ್ತಾ ಇಲ್ಲ ಇವಾಗ.
ಹ್ಮ್
ಹಿಂದಿರ್ತಕ್ಕಂಥ ಬ್ಯಾಲೆನ್ಸ್ ಅಮೌಂಟ್ನ ಅದನ್ನೆಲ್ಲ ಸರಿದೂಗಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಈ ಮಧ್ಯೆ ಎಲ್ಲ ಮಕ್ಕಳು ಮದುವೆ, ಮುಂಜಿ, ಓದೋದು, ವಿದ್ಯಾಭ್ಯಾಸ ಇದಕ್ಕೆಲ್ಲನೂ ಖರ್ಚಾಗ್ತಾಯಿದೆ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಎನಿಹೌ ನಾವು ಆರಾಮಾಗಿದ್ದೀವಿ.
ಹ್ಮ್
ನೈಸರ್ಗಿಕ ಕೃಷಿ ಮಾಡೋಕ್ಕೆ ಶುರು ಮಾಡಿದ ಮೇಲೆ ರಾಸಾಯನಿಕ ಕೃಷಿಗಿಂತ ಉತ್ತಮವಾಗಿದ್ದೀವಿ.
ಹ್ಮ್. ಮತ್ತೆ ಈ ಮಧ್ಯೆ ನೀವು ತೇಗದ ಮರಗಳು ಸಹ ಕಟಾವು ಮಾಡಿದ್ರಲ್ಲ, ಸೊ ಅದರಿಂದ ಬಂದದ್ದು ನಿಮಗೆ ಸ್ವಲ್ಪ ಸಹಾಯ ಆಗಿರ್ಬೋದು.
ಮತ್ತು ಅದರಿಂದ ಬಂದಿದ್ದು ಲಾಭನೇ. ಆದ್ರೂ ಈ ಮಕ್ಕಳೆಲ್ಲನೂ ಒಬ್ಬನಿಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸ್ಬೇಕು ಅಂದರೆ 10 ಲಕ್ಷ ರೂಪಾಯಿ ಡೊನೇಷನ್ ಬೇಕಾಯಿತು.
ಹ್ಮ್.
ಆ ಬಂದಿದ್ದ ದುಡ್ಡೆಲ್ಲ ಡೊನೇಷನ್ಗಾಯಿತು.
ಡೊನೇಷನ್ಗಳು.
ಡೊನೇಷನ್ ಸಾಲ ಮಾಡಬೇಕಾಯಿತು.
ಹ್ಮ್.
ಅದ್ರ ಬದಲು ಇದು ತಪ್ಪಿ ಅದಕ್ಕೆಲ್ಲನೂ ವರ್ಕೌಟ್ ಆಗಿದೆ.
ಸಾಲ ತಪ್ಪಿತು. ಹ್ಮ್
ಇನ್ನೂ ಅಲ್ಲೆಲ್ಲನೂ ಶೆಡ್ಡುಗಳು ಪಡ್ಡುಗಳು ಅವೆಲ್ಲ ನೋಡಿದ್ರಲ್ವ, ಅವನ್ನೆಲ್ಲ ಮಾಡೋದಕ್ಕೆ ದುಡ್ಡು ಬೇಕಲ್ವ, ಅದಕ್ಕೆಲ್ಲನೂ ಮ್ಯಾನೇಜ್ ಮಾಡ್ಕೊತಾ ಇದ್ದೀವಿ. ಎಲ್ಲೋ ಅಲ್ಲೊಂದಿಂದೊಂದು ಬಾರ್ಡ್ರ್ನಲ್ಲಾಗಲಿ ಬದುಗಳಲ್ಲಾಗಲಿ ಏನಾದರೂ ಒಂದು ಕೆಲಸಕ್ಕೆ ಬರ್ತಕ್ಕಂಥ ಒಂದು ಟಿಂಬರ್ ಬರ್ತಕ್ಕಂಥ ಒಂದು ವ್ಯಾಲ್ಯೂಬಲ್ ಟ್ರೀಸ್ನ ಅವರು ನಮಗಿದು ಗೊತ್ತಿಲ್ಲ ಅಂತೇಳಿ ಮೂಲೆಯಲ್ಲಿ ಎಲ್ಲಾದರೂ ನಾಟಿ ಮಾಡ್ಕೊಂಡಿದ್ದರೆ ಒಂದಲ್ಲ ಒಂದು ದಿವಸ ಅವ್ರಿಗೆ ಕೆಲಸಕ್ಕೆ ಬರುತ್ತೆ. ಇತ್ತೀಚೆಗೆ ರೈತರು ನಮ್ಮೂರೆಲ್ಲ ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಜಮೀನಲ್ಲಿ ಒಂದು ಮರ ಬೆಳೆದಿದ್ದರೆ ಆ ಮರನ ಈರ್ಚಳಾಗುತ್ತಪ್ಪ, ಇದು ನಮ್ಮ ಬೆಳೆಗೆ ತೊಂದರೆ ಮಾಡ್ತದೆ ಅಂತೇಳಿ ಅದನ್ನು ಕತ್ತರಿಸಿ ಆಚೆಗೆ ಹಾಕಿ ಬೆಳೆ ಬೆಳೆಯೋಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಆದರೆ ಆ ಮರ ಇದ್ದಷ್ಟು ದಿನ ಅದರಲ್ಲಿ ಕೊನೆಯಲ್ಲಿ ಎಷ್ಟು ಆದಾಯ ಬರ್ತದೆ ಅನ್ನತಕ್ಕಂಥ ಯೋಚನೆ ಮಾಡಲ್ಲ. ಈಗೊಂದು ಮರ ಅವ್ರಿಗೆ ನಿಮಗೆ ಪ್ರತಿ ವರ್ಷ ಒಂದು ಸ್ವಲ್ಪ ವೇಸ್ಟ್ ಮಾಡಿಕೊಂಡು ಜಾಗ ಅಲ್ಲಿದ್ರೂ ಕೊನೆಯಲ್ಲಿ ಒಂದು 1 ಲಕ್ಷ 1.5 ಲಕ್ಷ ರೂಪಾಯಿ ದುಡ್ಡು ಬಂದಾಗ ಈ ಅದರಲ್ಲಿ ಒಂದು ಮೂಟೆ 2 ಮೂಟೆ ಬೆಳೆದು ಅಷ್ಟು ವರ್ಷ ಕೂಡಿಕಿರೂ ಅವನು ಅಷ್ಟು ದುಡ್ಡು ಕೂಡಿಕೋಕ್ಕಾಗಲ್ಲ. ಆ ಒಂದು ಆಲೋಚನೆ ಆ ರೈತ ಮುಂದಿಂದು ಆಲೋಚನೆ ಮಾಡಲ್ಲ. ಈಗ ತಕ್ಷಣಕ್ಕೆ ನನಗೊಂದು 50 ಸೇರು ರಾಗಿ ಕಮ್ಮಿ ಆಗಿಬಿಡ್ತೈತಪ್ಪ, ಇಲ್ಲೊಂದು ಮರ ಇದ್ದರೆ ಅಂತೇಳಿ ತಕ್ಷಣ ಬೆಳಗ್ಗೆಗೆ ಕುಯ್ಸ್ತಾನೆ, ಅದನ್ನ ಅಲ್ಲೇ ಸಮ ಮಾಡಿ ಅದಕ್ಕೆ ಅಲ್ಲೇ ಬೆಳೆ ಇಡೋಕೆ ಹೋಗ್ತಾನೆ. ಆ ಬದು ಇದ್ದರೆ ಆ ಬದುನಲ್ಲಿ ಒಂದು ಮರ ಬಿಡಲ್ಲ, ಆ ಬದುನು ಕತ್ತರಿಸ್ಬಿಡ್ತಾರೆ. ಮ್ಯಾಗಳಿಂದ ಮಳೆ ಬತ್ತಿದ್ದಂಗೆ ಆ ಮಣ್ಣು ನೀರು ಎಲ್ಲನೂ ಕೊಚ್ಕೊಂಬಂದು ಇಲ್ಲಿ ತಗ್ಗಿಗೆ ನಿಂತದೆ. ಅಲ್ಲಿ ಬೆಳೆ ನೀರಿಲ್ಲದೆ ಒಣಗ್ತದೆ, ಇಲ್ಲಿ ತಗ್ಗಿನಲ್ಲಿ ನೀರು ನಿಂತು ಕೊಳ್ತೋಗ್ತದೆ. ಬೆಳೆ ಅವನು ಮರದಲ್ಲಿ ಎಷ್ಟು ಹೋಗ್ತಿತ್ತೋ ಅದ್ರ 4ರಷ್ಟು ಲಾಸ್ ಮಾಡ್ಕೊತಾನೆ. ಅದನ್ನು ರೈತ ಮನಗಂಡು ಬದುಗಳು ಹಾಕ್ಕೋಬೇಕು, ಬದುಗಳಲ್ಲಿ ಗಿಡಗಳನ್ನ ಹಾಕ್ಕೋಬೇಕು. ಈ ರೀತಿ ಅವರು ಬೇಸಾಯ ಮಾಡಿದರೆ ಒಂದಲ್ಲ ಒಂದು ದಿವಸ ಅವನಿಗೆ ಪ್ರಯೋಜನಕ್ಕೆ ಬರುತ್ತೆ ಅಂತ ನಮ್ಮ ಒಂದು ಆಸೆ.
ನಾವು Cauvery Koogu ವತಿಯಿಂದ ನಾವು ಸಹ ಏನಪ್ಪ ಅಂತ ಹೇಳಿದ್ರೆ ಈ ಥರ ಮರಾಧಾರಿತ ಕೃಷಿ, ಬೇರೆ ಬೆಳೆಗಳ ಜೊತೆ ಮರಗಳನ್ನ ಹಾಕೊಳ್ಳಿ ಅಂತ ಹೇಳ್ತೀವಿ. ಮೂರನೇ ಒಂದು ಭಾಗ ಅಟ್ಲೀಸ್ಟು ಎಲ್ಲ ರೈತರು ಎಷ್ಟೇ ಭೂಮಿ ಇರಲಿ ಮೂರನೇ ಒಂದು ಭಾಗ ಮಾತ್ರ ಮರಗಳು ಹಾಕ್ಕೊಳ್ಳಿ. ಒಂಥರ ನಿಮಗೆ ಫಿಕ್ಸೆಡ್ ಡೆಪಾಸಿಟ್ ಇದ್ದಂಗೆ, ಒಂದು ಇನ್ಕಮ್ ಇದ್ದಂಗೆ ನಿಮಗೆ ಲಾಂಗ್ ಟರ್ಮಲ್ಲಿ ಅಂತ. ಸೊ ನಿಮಗೆ ಅದ್ರ ಬಗ್ಗೆ ನಿಮ್ಮ ಮಾಡಿರೋದ್ರಿಂದ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ನಿಮ್ಮ ಅಭಿಪ್ರಾಯ ಏನು, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆದರೆ ಅದು ಮಾಡೋದ್ರಿಂದ ನಾನು ಹೇಳಿದ್ನಲ್ಲ, ಆ ಮರದಲ್ಲಿ 10 ಲಕ್ಷ ದುಡ್ಡು ಬಂತು. 10 ಲಕ್ಷನೂ ನಾವು ಅವನಿಗೆ ನಮಗೆ ಚಿಂತೆ ಇಲ್ದಂಗೆ ದುಡ್ಡು ಕಟ್ಟಿದ್ವಿ, ಅವನ ಪಾಡ್ಗೆ ಅವನು ಓದಕ್ಕೆ ಹೋದ. ಈಗ ಇನ್ನೂ ನಮಗೊಂದು 5 ಎಕರೆ ಜಮೀನು ಇವಾಗ ನಮ್ಮಲ್ಲಿ ಪೂರ್ತಿ ವೇಕೆಂಟ್ ಏನಿಲ್ಲ, ಬೇರೆ ಬೇರೆ ಮರಗಳು, ಹುಣಸೆ ಗಿಡ, ಮಾವಿನ ಗಿಡ, ಸಪೋಟ ಏನೇನೋ ಇದೆ. ಅದರಲ್ಲಿ ನಿಮ್ಮ ಒಂದು ಸಜೆಷನ್ ಪ್ರಕಾರ ಗಿಡಗಳನ್ನ ಕಟ್ಟಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಇದೆ. ನೀವು ಏನು ಗಿಡ ಕಟ್ಬೋದು ಅಂತೇಳಿ ನಮಗೆ ಸೂಕ್ತವಾದ ಒಂದು ಸಲಹೆ ಕೊಟ್ಟರೆ ನಾವು ಇವತ್ತೆಲ್ಲ ನಾಳೆ ಇವತ್ತು ಮಾಡೋಕ್ಕಾಗಲಿಲ್ಲ ಅಂತ ಇಟ್ಕೊಂಡ್ರೆ ಮುಂದಿನ ವರ್ಷಕ್ಕಾಗಲಿ ನಾವು ಅದನ್ನು ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡೋದಕ್ಕೆ ತಯಾರಾಗಿದ್ದೀವಿ, ಮಾಡ್ತೀವಿ. ನಿಮ್ಮ ಅಭಿಪ್ರಾಯ ಬೇಕಷ್ಟೇ ನಮ್ಗೆ ಇವಾಗ.
ಖಂಡಿತ ಸರ್, ನಾವು ಯಾವಾಗ್ಲೂ ರೈತರ ಜೊತೆಗೆ ಇರ್ತೀವಿ. ಯಾವಾಗ ಅವ್ರು ಮರ ನೆಡಬೇಕು, ಮರಗಳು ನೋಡ್ಕೋಬೇಕು ಅಂತ ಏನೇ ಇದ್ರೂ ಸಹ ನಾವು ಸಹಾಯ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ ಹೌದು.
ನಮ್ದು ಸಹ ನರ್ಸರಿಗಳಿದೆ. ಇವಾಗ ಹಾಸನದಲ್ಲಿ ನರ್ಸರಿಗಳು ಇದೆ.
ಹಾಂ ಹ್ಞೂ
ಕಳೆದ ವರ್ಷದ ನಾವು ಹಾಸನದಲ್ಲಿ ನಾವು ಸಸಿಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ.
ಹ್ಞೂ
ಹಾಸನ ಮತ್ತು ಬೇರೆ ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ತುಮಕೂರಲ್ಲೂ ಸಹ ನಾವು ಹೊಸದಾಗಿ ನರ್ಸರಿಗಳನ್ನ ಮಾಡ್ತಾ ಇದ್ದೀವಿ. ಸೊ ನೀವು ಸಹ, ನೀವು ತುಮಕೂರು ಆಗಿರೋದ್ರಿಂದ ನಿಮಗೂ ಇಲ್ಲೇ ಹತ್ತಿರ ಆಗುತ್ತೆ.
ಹ್ಞೂ ಹಾಂ ಹ್ಞೂ.
ನೀವು ಸಸಿಗಳನ್ನ ಬಂದು ತೊಗೊಂಡು ಹೋಗ್ಬೋದು.
ನಾವು ಹಾಸನದವ್ರದ್ದು ಒಂದು ಫೋನ್ ನಂಬರ್ ಬಂದಿತ್ತು ನಮ್ಮ ಯೂಟ್ಯೂಬಲ್ಲಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಹೊತ್ತಿಗೆ ಇಷ್ಟರಲ್ಲೇ ನಿಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಂದು ನರ್ಸರಿ ಮಾಡತಕ್ಕಂಥ ಒಂದು ಪ್ಲ್ಯಾನ್ ಇದೆ, ನೀವು ನನಗೆ ಒಂದು 100 ನುಗ್ಗೆ ಗಿಡ ಬೇಕು ಅಂತೇಳಿ ಕೇಳಿದ್ದೆ.
ಹ್ಞೂ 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 ಹ್ಞೂ
ಅದಕ್ಕೆ ಇಷ್ಟರಲ್ಲೇ ನಿಮಗೆ ಅವರೇ ಹೇಳಿದ್ದು, ನೀವೆಲ್ಲ ಬರ್ತಾರೆ, ಒಂದು ಟೀಮ್ ಬರ್ತದೆ, ಅವ್ರನ್ನ ವಿಚಾರ ಮಾಡಿ ನಿಮಗೆ ಕೊಡಿಸ್ಕೊಡ್ತಾರೆ ಅಂತೇಳಿ ಅವ್ರು ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ.
ಅದನ್ನು ನಾವು ದಯಮಾಡಿ ಇಲ್ಲಿ ತುಮಕೂರಿಗೆ ಬಂದಾಗ ನಮಗೊಂದು ಇನ್ಫಾರ್ಮೇಷನ್ ಕೊಟ್ಟರೆ ನಾವು ಬಂದು ಅಲ್ಲಿಂದ ತೊಗೊಂಡ್ಬಿಟ್ಟು ಬರ್ತೀವಿ.
ಖಂಡಿತ. ಹ್ಞೂ. ಖಂಡಿತ ಸರ್.
ಪ್ರತಿ ವರ್ಷವೂ ನಾವು ಸುಮಾರು ಗಿಡಗಳನ್ನ ಫಾರೆಸ್ಟಿಂದ ತೊಗೊಬಂದು ನಾಟಿ ಮಾಡ್ತಾನೇ ಇರ್ತೀವಿ.
ಹ್ಞೂ
ಈ ಓಕಾಗಿರೋದು, ಈ ಫಿಲಪ್ ಮಾಡೋದು, ಇವಕ್ಕೆಲ್ಲನೂ ಹಾಕ್ತಾನೇ ಇರ್ತೀವಿ. ಮರಗಳನ್ನ ಬೆಳೆಸಬೇಕು ಅನ್ನತಕ್ಕಂಥ ಒಂದು ಆಸೆ ನಮ್ಮಲ್ಲಿ ಇದೆ. ಬಟ್ ನಮ್ಮ ಭೂಮಿ ನಮ್ಮ ಜೊತೆಗೆ ಸ್ಪಂದಿಸ್ತಾ ಇಲ್ಲ.
ಹ್ಞೂ
ಅಂದರೆ ಅದಕ್ಕೆ ಏನು ಬೆಳೆ ಗಿಡ ಹಾಕಬೇಕು ಅನ್ನತಕ್ಕಂಥ ಒಂದು ಪ್ರಾಪರ್ ಐಡಿಯಾ ಇಲ್ಲ.
ಹ್ಞೂ
ನಾವು ಯಾವುದೋ ಒಂದು ಗಿಡ ಹಾಕ್ತೀವಿ ನೋಡಿ, ಆ ತ್ಯಾಗದ ಗಿಡಗಳೆಲ್ಲ ಕಣ್ಣೆದುರಿಗೆ ಒಣಗಿ ಹೋಗಿದ್ದಾವೆ ಅಲ್ವರಾ?
ಹ್ಞೂ. ಅದಕ್ಕೆ
ಅದಕ್ಕೆ ಬೇರೆ ಥರದ ಗಿಡಗಳನ್ನ ಈ ಜಮೀನಿಗೆ ಏನು ಸೂಕ್ತ ಅನ್ನೋದು ಹೇಳಿದರೆ ನಾವು ಅವನ್ನು ನಾಟಿ ಮಾಡ್ಕೊತೀವಿ.
ಸೂಕ್ತ ಆಗಿರೋದು. ಹ್ಞೂ. ಖಂಡಿತ. ಸೊ ಆ ಮಾಹಿತಿಗಳನ್ನ ನಿಮಗೆ ತಿಳಿಸ್ತೀವಿ.
ಹಾಂ ಸರಿ.
ನಮ್ಮೊಂದಿಗೆ ಬೆಳಗ್ಗೆಯಿಂದ ನೀವು ಕಾಲ ಸ್ಪೆಂಡ್ ಮಾಡಿ ನಮ್ಮೊಟ್ಟಿಗೆ ಇದ್ದು ಇಷ್ಟು ವಿಚಾರಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ.
ತುಂಬ ಧನ್ಯವಾದಗಳು ಗುರೂಜಿ.
ಹಾಂ, ನಮಸ್ಕಾರ ನಮಸ್ಕಾರ.